ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಹಾಂ, ಹೌದು ಸರ್, ಮೊನ್ನೆ ನಿಮ್ಗೆ ಕಳಿಸಿದ್ದಲ್ಲ ಅದೇನೇ ಅದು.
ಬಹಳ ದಿನಗಳ ನಂತರ, ಬಹಳ ಮಧ್ಯದಲ್ಲಿ ಗ್ಯಾಪ್ ಆಗೋಯಿತು ಕಾರಣಾಂತರಗಳಿಂದ. ಬಹಳ ದಿನಗಳ ನಂತರ ಈ ಒಂದು ಸಭೆ ಆಯೋಜಿಸಿ ನಮ್ಮ ಕರೆಗೆ ಹೋಗ್ಬಿಟ್ಟು ಬಂದಿರತಕ್ಕಂಥ ಗ್ರಾಮಾಂತರ ಪ್ರದೇಶದಿಂದ, ನಗರ ಪ್ರದೇಶದಿಂದ ಬಂದಿರತಕ್ಕಂಥ ಎಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನು, ವಂದನೆಗಳನ್ನು ಹೇಳಿ ನಾನು ಸ್ವಾಗತ ಭಾಷಣವನ್ನು ಪ್ರಾರಂಭ ಮಾಡ್ತಿದ್ದೇನೆ. ಈ ದಿನ ನಮ್ಮ ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಜಾತ್ಯತೀತ ಜನತಾದಳದ ಪಕ್ಷದ ಒಂದು ಮುಖಂಡರು ಹಾಗೂ ಕಾರ್ಯಕರ್ತರ ಸಭೆಯನ್ನು ಈ ಒಂದು ಸಭಾಂಗಣದಲ್ಲಿ ನಾವು ಆಯೋಜನೆ ಮಾಡಿದ್ದೀವಿ. ಈ ಒಂದು ಸಭೆಯ ನೇತೃತ್ವವನ್ನು ವಹಿಸಬೇಕು ಅಂಥೇಳಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಜಾತ್ಯತೀತ ಜನತಾದಳದ ಜಿಲ್ಲಾ ಅಧ್ಯಕ್ಷರು ಆದ ಎನ್ ನರಸಿಂಹಸ್ವಾಮಿಯವರನ್ನು ಜಾತ್ಯತೀತ ಜನತಾದಳದ ಪ್ರಮುಖ ಮುಖಂಡರು ಹಾಗೂ ಕರ್ನಾಟಕ ರಾಜ್ಯ ಜಾತ್ಯತೀತ ಜನತಾದಳದ ಪಕ್ಷದ ಮಾಜಿ ಸದಸ್ಯರು ಆಗಿರ್ತಕ್ಕಂಥ ಹಿರೇಗುಂಡಿ ಸತೀಶ್ ಅವರು ಬಂದಿದ್ದಾರೆ. ಅವರು ಕೂಡ.
ಇಲ್ಲಿ ಹಾಜರಿರ್ತಕ್ಕಂಥ ಎಲ್ಲ ಪ್ರಮುಖ ಮುಖಂಡರೇ ಮತ್ತು ಕಾರ್ಯಕರ್ತರೇ, ಈ ದಿನ ಭಾಳ ಮಹತ್ವದ ದಿನ. ಅಂದರೆ ನಮ್ಮ ಜಾತ್ಯತೀತ ಜನತಾದಲ್ಲಿ ಸಂಘಟನೆ ಇಲ್ಲ ಅಂತೇನಲ್ಲ, ಇವಾಗಲೂ ಕೂಡ ಮೈಸೂರು ಮತ್ತು ಈ ಭಾಗದಲ್ಲಿ, ಅದು ನಂಜನಗೂಡು ವಿಧಾನಸಭಾ ಕ್ಷೇತ್ರದಲ್ಲಿ ಭಾಳ ಸಂಖ್ಯೆಯಲ್ಲಿ ಜಾತ್ಯತೀತ ಜನತಾದಳದ ಕಾರ್ಯಕರ್ತರು ಮತ್ತು ಮುಖಂಡರುಗಳಿದ್ದಾರೆ. ಇಲ್ಲೇನಂತಂದರೆ ನಮಗೆ ಕೆಲವು ಕಾರಣಗಳಿಂದ ನಾವು ಸಭೆಗಳನ್ನ ಮಾಡೋಕ್ಕಾಗಿಲ್ಲ ಮತ್ತು ಉದ್ದೇಶಗಳನ್ನ ಪ್ರಮುಖವಾಗಿ ತಿಳಿಸಿಲ್ಲ ಅನ್ನೋ ಉದ್ದೇಶಕ್ಕೆ ಎಷ್ಟೋ ಜನಕ್ಕೆ ನಾವು ಅವ್ರಿಗೆ ಈ ಸಭೆಯ ಒಂದು ಇದನ್ನು ತಿಳಿಸೋಕ್ಕಾಗಿಲ್ಲ. ಇಲ್ಲಾಂದರೆ ಒಂದು 200-300 ಜನ ಸದಸ್ಯರು ಇವತ್ತು ಬರ್ತಾಯಿದ್ರು, ಇನ್ನೂ ಬರೋರು ಇದ್ದಾರೆ. ಮುಂದೆ ಕುಮಾರಸ್ವಾಮಿಯವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನೀವೆಲ್ಲ ಟಿವಿಲಿ ಮತ್ತು ಪೇಪರ್ಲಿ ಓದಿರ್ಬೋದು. ಇನ್ನು ಮುಂದೆ ಯಾವುದೇ ಜಾತ್ಯತೀತ ಜನತಾದಳದಲ್ಲಿ ಜಿಲ್ಲಾ ಪಂಚಾಯಿತಿ ಆಗಿರ್ಬೋದು, ತಾಲೂಕ್ ಪಂಚಾಯಿತಿ ಚುನಾವಣೆಗಳಾಗಿರ್ಬೋದು, ಅಥವಾ ಯಾವುದೇ ಸ್ಥಳೀಯ ಚುನಾವಣೆಗಳಾದರೂ ಕೂಡ ಇನ್ನು ಮುಂದೆ BJP ಮತ್ತು ಜಾತ್ಯತೀತ ಜನರ ಒಟ್ಟಾಗಿ ಚುನಾವಣೆ ಎದುರಿಸ್ತಕ್ಕಂಥ ಒಂದು ಪ್ರಮುಖವಾದಂಥ ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಹೀಗಾಗಿ ಇದೊಂದು ಒಳ್ಳೆ ಬೆಳವಣಿಗೆ ಮತ್ತು ಈಗಲೂ ಇದೆ, ಮುಂದೂ ಕೂಡ ಮುಂದುವರಿತದೆ. ಹಾಗಾಗಿ ಯಾರೇ ಅಭ್ಯರ್ಥಿಗಳು ಕೂಡ ಇನ್ನೇನು ಭಯಪಡ್ತಕ್ಕಂಥದ್ದೇನಿಲ್ಲ. ಅಲ್ಲೇನಂತಂತಂದರೆ ಪ್ರಮುಖವಾದ ಮುಖಂಡರುಗಳು ಯಾವ್ಯಾವ ಕ್ಷೇತ್ರದಲ್ಲಿ, ಯಾವ್ಯಾವ ತಾಲೂಕಲ್ಲಿ ಆ ಒಂದು ಸಂದರ್ಭದ ಅನುಸಾರವಾಗಿ ಏನೇನು ಕೆಟಗರಿ ಬರುತ್ತೆ ಆ ಕೆಟಗರಿಯ ಅನುಗುಣವಾಗಿ ಟಿಕೆಟ್ ಕೊಡ್ತಕ್ಕಂಥ ವ್ಯವಸ್ಥೆ ಆಗುತ್ತೆ. ಭಾಗದಲ್ಲಿ ಏನಂತಂತಂದರೆ ನಾವು ಅವ್ರು ಯಾರೇ ಕೊಡಲಿ, ವರಿಷ್ಠರು ಯಾವುದೇ ಕ್ಯಾಂಡಿಡೇಟ್ ಕೊಡಲಿ, ನಾವು ಒಮ್ಮತದಿಂದ ನಮ್ಮ ಪಕ್ಷ ಅಂತ, ನಮ್ಮ ಮನೆ, ನಮ್ಮ ಜನ ಅನ್ನೋ ಒಂದು ಅಭಿಪ್ರಾಯದಲ್ಲಿ ನಾವು ಪ್ರತಿ ಗ್ರಾಮದಲ್ಲಿ ಸ್ಥಳೀಯವಾಗಿ ಹಾಗೂ ಇನ್ನಿತರ ಒಂದು ಸಂಘಟನೆಗಳ ಜೊತೆಗೂಡಿ ನಾವು ಕೆಲಸ ಮಾಡಬೇಕಾಗತ್ತೆ. ಈಗ ನಂಜನಗೂಡು ತಾಲೂಕಲ್ಲಿ ಸುಮಾರು 242 ಹಳ್ಳಿಗಳು, 242 ಹಳ್ಳಿಗಳಲ್ಲೂ ಕೂಡ ನಮ್ಮ ಕಾರ್ಯಕರ್ತರಿದ್ದಾರೆ. 242 ಹಳ್ಳಿಯಲ್ಲೂ ಕೂಡ ನಮ್ಮ ಕಾರ್ಯಕರ್ತರಿದ್ದಾರೆ. ಈಗ ನಾವು ಜಿಲ್ಲಾಧ್ಯಕ್ಷರ ಒಂದು ಮುಖಂಡತ್ವದಲ್ಲಿ ಮತ್ತು ಈಗ ಹೋದ ಸರಿ ಬೆಳವಾಡಿ ಶಿವಕುಮಾರ್ ನಮ್ಮ ಸ್ನೇಹಿತ, 15 ವರ್ಷದಿಂದ ನಮ್ಮ ಸ್ನೇಹಿತರು ಸರ್ ಶಿವಕುಮಾರ್, ಅವ್ರಿಗೆ ಇದಾಗಬೇಕಾಗಿತ್ತು. ಈ ಕ್ಷೇತ್ರದಲ್ಲಿ ಬದಲಾವಣೆಗಳಾದ ಅಂದರೆ ಕೆಲವ್ರಿಗೆ ಮುಂದುವರಿಬೇಕು ಅನ್ನೋ ಆಸೆ ಇದೆ, ಆದರೆ ಅವ್ರು ಕರ್ತರ್ಬೇಕು. ಈಗ ಅಂಥ ವ್ಯಕ್ತಿನೂ ಇಲ್ಲಿ ಕರ್ತರ್ಬೇಕು ಅಷ್ಟೇ, ಮೀಟಿಂಗ್ ಮಾಡಬೇಕು. ನಮ್ಮ ಪಕ್ಷದ
ಪಕ್ಷದ ಬೆನ್ನೆಲುಬಾದಂಥ ಕಾರ್ಯಕರ್ತ ಬಂಧುಗಳೇ, ಈಗಾಗಲೇ ಅಧ್ಯಕ್ಷರು ರಾಜಶೇಖರ್ ಅವರು ವಿಸ್ತಾರವಾಗಿ ಹೇಳಿದ್ದಾರೆ, ಹೇಳೋದೇ ಹೇಳೋದು ಬೇಡ. ಈಗ ಏನಂದರೆ ನಾವು ಮಾಡಬೇಕಾದ ಕೆಲಸ ಫಸ್ಟ್ ಆಫ್ ಆಲು ಕೆಳಮಟ್ಟದಿಂದ ನಮಗಿಂತ ಕೆಳಗಿರೋ ಕಾರ್ಯಕರ್ತನ ಒಗ್ಗೂಡಿಸ್ಬೇಕು, ಮೊದಲನೇ ಆಪ್ಷನ್. ಈಗ ಯಾಕೆ ಅಂದರೆ ನಮ್ಮ ತಾಲೂಕಲ್ಲಿ ಒಂದು ನಮ್ಮ ಹಣೆ ಬರ ಏನಂದರೆ ಸಂಘಟನೆ ಮಾಡ್ತೀವಿ, ಸಂಘಟನೆ ಒಂದು 70% ಬಂದ ತಕ್ಷಣ ತಿರ್ಗಾ ಹಿಂದೆ ಹೊರಟೋಯ್ತೀವಿ. ಈಗ ಏನಂದರೆ 2 ವರ್ಷದಲ್ಲಿ ಈಗ ನೇರವಾಗಿ ನೇರವಾಗಿ ವಿಷಯನೇ ಪ್ರಸ್ತಾಪ ಮಾಡ್ತೀವಿ. ಇದು ಪ್ರಸ್ತಾಪ ಕಾರ್ಯಕರ್ತರ ಸಭೆ ಮೇಲೆ ಪ್ರಸ್ತಾಪಕ್ಕೆ ಬಂದಿರೋದು. ನಾವು 2 ಸಾರಿ ಯಾಕೆ ಹಿನ್ನಡೆ ಆದವು ಅಂದರೆ, ಮೊದಲನೇ ಸಾರಿ ಶಿವಕುಮಾರ್ ಸ್ವಾಮಿ ಅವ್ರು ಬಂದರು, ಮಧ್ಯಂತರದಲ್ಲಿ ಹೊರಟೋಗ್ಬಿಟ್ರು. ಅದಕ್ಕೂ ಮೊದಲೇ ಹೆಜ್ಗೆ ಇವ್ರನ್ನ ಕರ್ಕೊಂಡು ಬಂದು ಅವ್ರು ಹೊರಟೋದ್ರು. ನಮಗೆ ಯಾರು ಪುಷ್ ಮಾಡೋರು ಇಲ್ಲದಕ್ಕೆ ಸಂಘಟನೆ ಹಿಂದಿದೆ ಹೊರತು ಕಾರ್ಯಕರ್ತರು ಹಿಂದಿಲ್ಲ ನಮ್ಮ ತಾಲೂಕಲ್ಲಿ. ಈಗಲೂ ನಾವು 45% JDS ಕಾರ್ಯಕರ್ತರು ನಮ್ಮ ತಾಲೂಕಲ್ಲಿ ಇದ್ದಾರೆ. ನಾನಿಲ್ಲಿ ಮನವಿ ಮಾಡೋದೇನೆಂದರೆ, ನಿಮಗೆ ದಯವಿಟ್ಟು ನೀವು ಹೆಂಗೆ ಲೀಡ್ರ್ ಆಗಿ ಬರ್ತೀರೋ ನಿಮ್ಮ ಜೊತೆಲಿ ಒಂದು 10-10 ಜನ ಕರ್ಕೊಂಬಂದ್ರೆ ನೀವು ಇನ್ನೂ ಲೀಡ್ರ್ ಆಗ್ತೀರಿ. ಅವರೆಲ್ಲಿ ಲೀಡ್ರ್ ಆದರೆ ನಾವು ಲೀಡ್ರ್ ಆಗಲ್ವ ಅಂದ್ಬಿಟ್ಟು ನಾವು ನಾವೇ ಬರೋದು ಬೇಡ. ನಾವು 4 ಜನ ಇದ್ದರೆ ನಾವು ಲೀಡ್ರ್ ಆಗೋದು, 4 ಜನ ಇಲ್ಲ ಅಂದರೆ ನಾವು ಲೀಡರ್ ಆಗೋಕ್ಕಾಗಲ್ಲ. ಹಂಗಾಗಿ ದಯವಿಟ್ಟು ಮುಂದಿನ ದಿನಗಳಲ್ಲಿ ಈಗೇನೋ ಇದು ಒಂದೇ ದಿನದ ಕಾರ್ಯಕ್ರಮ ಆಗಿರೋದ್ರಿಂದ ನಿನ್ನೆ ಒಂದು ಜಿಲ್ಲಾಧ್ಯಕ್ಷರು ನಿನ್ನೆ ಒಂದು 12 ಗಂಟೆಯಲ್ಲಿ ಹೇಳೋರೆ, ಈಗ ಇವತ್ತೊಂದು 11 ಗಂಟೆಗೆ ಇರೋದ್ರಿಂದ ಇಷ್ಟು ಜನ ಬಂದಿದ್ದೀವಿ. ಅಂದರೆ ಈ ಪಕ್ಷದಲ್ಲಿ ಕಾರ್ಯಕರ್ತರು ಅವರೇ ಅನ್ನೋದಕ್ಕೆ ಒಂದು 24 ಗಂಟೆಲಿ ಇಷ್ಟು ಜನ ಬಂದಿದ್ದೀವಿ. ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡೋದೇನೆಂದರೆ, ಸಂಘಟನೆಗೆ ಜಾಸ್ತಿ ಒತ್ತು ಕೊಡಿ. ಅಧಿಕಾರ ಯಾರು ಸಿಕ್ಕುತ್ತೋ ಬಿಡ್ತದೋ ಸೆಕೆಂಡ್ರಿ. ಅಧಿಕಾರ ಪಕ್ಷ ಮುಂಚೂಣಿಲಿದ್ರೆ ಅಧಿಕಾರ ತಾನೇ ಹುಡುಕ ಬರ್ತದೆ. ಅಧಿಕಾರ ಮುಂಚೂಣಿ ಪಕ್ಷನೇ ಇಲ್ಲ ಅಂದಿದ್ರೆ ಅಧಿಕಾರ ಸಿಗಲ್ಲ. ದಯವಿಟ್ಟು ನೀವೆಲ್ಲ ಸೇರಿ, ಈಗ ಶಿವಕುಮಾರ್ ಸ್ವಾಮಿ ಅವರು ನಾನು ಪಕ್ಷ ಕಟ್ತೀನಿ ತಾಲೂಕಲ್ಲಿ ಅಂತ ಮುಂದೆ ಬಂದಿದ್ದಾರೆ. ಅವ್ರಿಗೆ ಶ್ರೀಕಂಠೇಶ್ವರ ಸ್ವಾಮಿ ಒಳ್ಳೇದು ಮಾಡಲಿ ಅಂತೇಳಿ ಪಕ್ಷದ ಎಲ್ಲ ಕಾರ್ಯಕರ್ತರು ಅವ್ರಿಗೆ ಆಶೀರ್ವಾದ ಮಾಡುವ ಅಂತೇಳಿ ಅವರು ಬೆನ್ನೆಲುಬಾಗಿ ನಿಂತ್ಕೊಳ್ಬೇಕಂದ್ರೆ ಒಬ್ಬರೇ ಕೈ ತಟ್ಟಕ್ಕಾಗಲ್ಲ. ಇಲ್ಲಿ ಎಲ್ಲ ನಾವೆಲ್ಲ ಇದ್ರೆ ಅವರು ಬೆನ್ನೆಲುಬಾಗಿ ನಿಂತ್ಕೊತಾರೆ ಅಂತೇಳಿ ನಾನು ಹೇಳ್ತೀನಿ.
ಮೈಸೂರು ಗ್ರಾಮಾಂತರ ಜನತಾದಳದ ಜಿಲ್ಲಾಧ್ಯಕ್ಷರು ಸ್ಥಳೀಯ ನಾಯಕರು, ನಮ್ಮ ನಿಮ್ಮೆಲ್ಲರ ಹಿರಿಯರಾದಂಥ ನರಸಿಂಹಣ್ಣವರೇ, ನಂಜನಗೂಡು ಕ್ಷೇತ್ರದ ಜನತಾದಳ ಪಕ್ಷದ ಅಧ್ಯಕ್ಷರಾದಂಥ RV ಮಾದೇಸ್ವಾಮಿಯವರೇ, ಸ್ನೇಹಿತರು, ಹಿರಿಯರು ಆದಂಥ ರಾಜಶೇಖರ್ ಅವರೇ, ನಗರಸಭಾ ಸದಸ್ಯರಾದಂಥ ಖಾಲಿದ್ರವರೇ, ಗಿರೀಶ್ರವರೇ, ಸತೀಶ್ ಅವರೇ, ಸಂಜು ಅವರೇ, ರಜತ್ ಅವರೇ, ಇಲ್ಲಿ ನೆರೆದಿರೋಂಥ ಎಲ್ಲ ನಮ್ಮ ಪಕ್ಷದ ಪ್ರಮುಖರೇ, ಕಳೆದ 10 ವರ್ಷದಿಂದ ಏನು DT Jayakumar ಸಾಹೇಬ್ರು ಈ ಕ್ಷೇತ್ರವನ್ನು ಬಿಟ್ಟರು ನಂತರ ಜಾತ್ಯತೀತ ಜನತಾದಳದಿಂದ ಸಕ್ರಿಯವಾಗಿ ತೊಡಗಿರೋಂಥವ್ರು ಕೂಡ ಬೇರೆ ಬೇರೆ ಪಕ್ಷಕ್ಕೆ ಹೊರಟೋಗಿದ್ದಾರೆ. ಕಾರಣ, ಇಲ್ಲಿ ಸರಿಯಾದಂಥ ವಾತಾವರಣ ಇದ್ದರೂ ಕೂಡ ಬಳಸ್ಕೊಳ್ಳೋ ರೀತಿ ನಮಗೆ ಸರಿಯಾಗಿ ಬರಲಿಲ್ಲ. ಮೊದಲನೇ ಚುನಾವಣೆಯಲ್ಲೇ ನಾನು ಅಭ್ಯರ್ಥಿ ಆಗಬೇಕು ಅಂತ ಬಂದೆ, ಸಂಘಟನೆ ಮಾಡ್ದೆ. ಸಂದೇಶ್ ನಾಗರಾಜ್ ಅವರು, ಮಂಜೇಗೌಡರು, GT ದೇವೇಗೌಡರು, ಸಾರಾ ಮಹೇಶ್ವರು, ಕುಮಾರಣ್ಣವ್ರನ್ನ ಕರ್ಕೊಬಂದು ನಾವು ಏನೋ ಒಂದು ಸಭೆ ಮಾಡ್ದೋ. ಅಂದು ಪ್ರಾರಂಭ ಮಾಡಿದ ತಕ್ಷಣ ನಮ್ಮ ಎಲ್ಲ ಕಾರ್ಯಕರ್ತರು ಹುರುಪಾಗಿದ್ದರು. ಬಹುಶಃ ನಾನೇ ಅಭ್ಯರ್ಥಿನೇ ಆಗ್ತೀನಿ ಅಂತಲೂ ಕೂಡ ನಾನು ಭಾವಿಸಿದ್ದೆ. ಕುಮಾರಣ್ಣವರು ನನಗೊಂದು ಮಾತು ಹೇಳಿದ್ರು, ನೀನು ಆ ಕ್ಷೇತ್ರಕ್ಕೆ ಇನ್ನೂ ಹೊಸಬ ಇದೆಯಾ, ಹೆಚ್ಚಿಗೆ ಅವ್ರ ತಂದೆ ಎಕ್ಸ್ ಮಾಜಿ ಶಾಸಕರಾಗಿದ್ದಾರೆ, ಹಾಲಿ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದಾರೆ, ಒಂದು ಹೋಬಳಿ ಅವ್ರ ಹಿಡಿತದಲ್ಲಿದೆ, ನಿನಗೆ ಮುಂದಕ್ಕೆ ಭವಿಷ್ಯ ಇದೆ, ಈ ಚುನಾವಣೆಯಲ್ಲಿ ನೀವು ಅವ್ರ ಕೈ ಜೋಡಿಸಿ ಬೆಂಬಲಿಸಿ ಅಂತೇಳಿ. ನಾವು ಪಕ್ಷದ ವರಿಷ್ಠರಿಗೆ ವಿರುದ್ಧವಾಗಿ ಮಾಡಬಾರ್ದು ಅಂತೇಳಿ ಏನು ಚಕಾರ ಎತ್ತಿದ್ದಾನೆ ಅವ್ರನ್ನೇ ಕ್ಯಾಂಡಿಡೇಟ್ ಮಾಡಿ ಅಂತೇಳಿ ನಾವು ಕೈ ಬಿಟ್ಟು, ತದಾದ ನಂತರ ಅವರು ಚುನಾವಣೆ ನಿಂತರು. ಅಂತಿಮ ಹಂತದಲ್ಲಿ ಕಾರ್ಯಕರ್ತರಿಗೆಲ್ಲ ಕೈ ಕೊಟ್ಟು ನಮ್ಮ ಪಕ್ಷದಿಂದನೇ ಹೊರಗಡೆ ಹೋದರು. ಮತ್ತೆ ಬಂದೆ ನಾನು, ನಮ್ಮ ಪಕ್ಷ ಏನಾರು ಬೆಳವಣಿಗೆ ಮಾಡಬೇಕಲ್ಲ, ಇಲ್ಲಿ ಏನು ಮಾಡಿದ್ರೆ ಹಿಂಗಾಗುತ್ತೆ ಅಂತೇಳಿ ನಗರಸಭಾ ಚುನಾವಣೆ ಬಂತು. ಖಾಲಿದ್ ಅವ್ರಿಗೆ, ಗಿರೀಶಣ್ಣವ್ರಿಗೆ, ನಾವೇ HD ದೇವೇಗೌಡರ ಹತ್ರ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಕರ್ಕೊಂಡೋಗಿ 24 ಬಿ ಫಾರ್ಮ್ ತಗೊಬಂದು ಖಾಲಿದ್ ಅವ್ರಿಗೆ, ಗಿರೀಶಣ್ಣವ್ರಿಗೆ, ಇವ್ರ ತಾಯಿಗೆ, ನಮ್ಮ ಲತಾ ಅವ್ರಿಗೆ ಸಹಾಯ ಆಗುತ್ತೆ. ಸಣ್ಣ ಸಹಾಯ ಇರ್ಬೋದು, ಅಂತ ದೊಡ್ಡದೇನು ಮಾಡೋಕ್ಕಾಗಲ್ಲ. ನಾನು ಅಧ್ಯಕ್ಷರಿಗೆ ಹೇಳಿದೆ, ಅಧ್ಯಕ್ಷ ಬರೀ ಅಭ್ಯರ್ಥಿ ಮಾಡಿದ್ರೆ ನಮ್ಗೆ ಅಭ್ಯರ್ಥಿಗಳೇ ಸಿಗ್ತಾಯಿಲ್ಲ ಅಂಥೇಳಿ ನಾನು GT ದೇವೇಗೌಡರ ಹತ್ರ ಹೋದೆ. ಅಣ್ಣ, ನನಗೆ ಬರೀ ಒಂದು 10 ಲಕ್ಷನಾರ ಕೊಡು, ನಾನು ಹೆಂಗಾರ ಮಾಡಿ ಅವ್ರು ಕೊಟ್ಟಷ್ಟಾರ ಕೊಡ್ತೀನಿ. ಆಯಿತು ಬಿಡ, ನಾನು ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ನನ್ನ ಕೈಲಾದ ಸಹಾಯನ ಮಾಡಿ ಚುನಾವಣೆ ಫೇಸ್ ಮಾಡಿದೆ. ತದಾದ ನಂತರ ಮತ್ತೆ ಸಂಘಟನೆ ಮಾಡಿ ಇಲ್ಲಿ ಅಭ್ಯರ್ಥಿ ಮಾಡಬೇಕು ಅಂತಂದಾಗ ಏಕಾಏಕಿ ಕುಮಾರಣ್ಣವರೇ, GT ದೇವೇಗೌಡರು ಮತ್ತು ಸಾರಾ ಮಹೇಶ್ ಅವರು ಎಲ್ಲ ನಮ್ಮ ಜಿಲ್ಲಾ ನಾಯಕರುಗಳು ಕುಂತಿ ಧ್ರುವನಾರಾಯಣವರು ಮತ್ತು ಅವ್ರ ಹೆಂಡತಿ ಇಬ್ಬರು ಸತ್ತಿರೋದ್ರಿಂದ ನಮಗೆ ಇಡೀ ಜಿಲ್ಲೆ ಮತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ ದಲಿತರ ಒಂದು ಮತ ನಮಗೆ ಬೇಕು ಅನ್ನೋದರ ನಮ್ಮ ಪಕ್ಷದ ಅಭ್ಯರ್ಥಿಗೆ ಇದಕ್ಕೆ ಘೋಷಣೆ ಮಾಡಿಬಿಡಿ, ಕ್ಯಾಂಡಿಡೇಟ್ ಹಾಕೋದು ಬೇಡ ಅಂತ. ವರಿಷ್ಠ ತೀರ್ಮಾನಕ್ಕೆ ನಾವು ತಲೆಬಾಗಿ ಆಗಲೂ ಕೂಡ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, 25 ವರ್ಷದಿಂದ ನಾವು ಜಾತ್ಯತೀತ ಜನತಾದಳದ ನಾವು ಮತ ಹಾಕೋಕ್ಕೆ ಪ್ರಾರಂಭ ಮಾಡಿದವರು ಇವತ್ತು ನಾವು ಒಂದು ಅಭ್ಯರ್ಥಿ ಆಗ್ತೀವಿ ಅನ್ನೋ ಒಂದು ಸಂದರ್ಭದಲ್ಲೂ ಕೂಡ ನಾವು ಯಾವುದೇ ಸಂದರ್ಭದಲ್ಲೂ ಪಾರ್ಟಿ ಬಿಟ್ಟು ಒಂದು ಕೆಲಸ ಮಾಡಿದವರಲ್ಲ. ಏನಪ್ಪ ಇದು ಯಾವುದೇ ಎಲೆಕ್ಷನ್ ಬರ್ತದೆ, ಶಿವಕುಮಾರ್ ಬರ್ತಾರೆ, ನಾನು ಕಟ್ತೀನಿ ಅಂತಾರೆ, ಆಮೇಲೆ ಹೊರ್ಟೋಯ್ತಾರೆ ಅಂತ. ಈಗ ನಮಗೆ ಹಂತ ಹಂತವಾಗಿ ಹಿನ್ನಡೆ ಆಯ್ತಾ ಇರೋದು ಇಲ್ಲಿ. ಈಗ ಮೊನ್ನೆ ಕುಮಾರಣ್ಣ ಹತ್ರ ನಾನು ನೇರ ಮಾತಾಡಿದೆ, ಅಣ್ಣ ಈಗ ಅವ್ರೇನು ಹೇಳಿದ್ರು, ಜಿಲ್ಲಾಧ್ಯಕ್ಷರಿಗೂ ಹೇಳಿದ್ದಾರೆ, ಸತೀಶ್ ಅವ್ರಿಗೂ ಹೇಳಿದ್ದಾರೆ, ಪಕ್ಷನ ನಮ್ಗೆ ಅಧಿಕಾರ ಬರುತ್ತೆ ಬಿಡುತ್ತೆ, ಒಂದು ಸಂಘಟನೆ ಮಾಡಿ. ಈಗ ನಿಖಿಲ್ ಕುಮಾರಸ್ವಾಮಿ ಅವರು ಎಲ್ಲ ತಾಲೂಕು ಬರ್ತಾರೆ, ನಂಜನಗೂಡು ಬಂದಾಗ ನೀವು 4 ಜನನೂ ಇಲ್ದಾನೆ ಇದ್ದರೆ ಅಲ್ಲಿ ಯಾರು, ಈಗ ಇಲ್ಲಿ ಯಾರು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಆದ್ದರಿಂದ ಯಾರೂ ಕೂಡ ಇಲ್ಲಿ ಯಾರೂ ಖರ್ಚು ಮಾಡೋಕ್ಕಲ್ಲಿ ಒಂದು ಕಾರ್ಯಕ್ರಮ ಮಾಡೋಕ್ಕಲ್ಲಿ ಮುಂದಕ್ಕೆ ಹೋಗ್ತಾ ಇಲ್ಲ. ಇಲ್ಲಿ ಸ್ಥಳೀಯವಾಗಿಯೂ ಯಾರೂ ಕೂಡ ಮುಂದೆ ಬರ್ತಾಯಿಲ್ಲ. ಹಾಗಾಗಿ ನಾನೇ ಒಂದು ಯೋಚನೆ ಮಾಡಿ ಕುಮಾರಣ್ಣಂದು ಹೇಳಿದೆ, ಅಣ್ಣ ಈಗ ಹೊಂದಾಣಿಕೆ ಸರ್ಕಾರ ಇದೆಯಲ್ಲ, ನಮ್ಮ ತಾಲೂಕು ಜಿಲ್ಲಾಧ್ಯಕ್ಷಗಳಿಗೆ ಮತ್ತು ಮುಖಂಡರುಗಳಿಗೆ ಒಂದು ಸಭೆ ಮಾಡಿ ನೀವು ಡೈರೆಕ್ಷನ್ ಕೊಡಿ. ಯಾಕೆಂದರೆ ಇಬ್ಬರೇ ನಗರಸಭೆ ಮೆಂಬರ್ ಗೆದ್ದರೂ ಕೂಡ ನಾವು ಅಧಿಕಾರ ಹಿಡ್ದೇ ಇಡ್ತೀವಿ ನಂಜನಗೂಡಲ್ಲಿ.
ಅದು ಪರ್ಮನೆಂಟಾಗಿ ಕಚೇರಿ ಅಲ್ಲೇ
ಯಾಕೆಂದರೆ ಈ ಇದು ಮಾಡೋಕ್ಕೆ ಅಂತೇಳಿ ಓನರ್ಗೆ ಹೇಳಿ ಎಲ್ಲ ಪತ್ರ ಎಲ್ಲ ಮುಗಿದಿದೆ. ತಾವೆಲ್ಲ ಏನು ಇನ್ನು ಮುಂದೆ ನಿಮ್ಮ ಅಭಿಪ್ರಾಯಗಳು ಹೇಳ್ತೀರಿ. ಯಾಕೆಂದರೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ನಗರಸಭೆ, ಮುಂದೆ ಇನ್ನು 6 ತಿಂಗಳಿಗೆ ಗ್ರಾಮ ಪಂಚಾಯತಿ ಇವೆಲ್ಲ ಇರೋದ್ರಿಂದ ನಿಮ್ಮ ಸಾಮರ್ಥ್ಯವನ್ನು ಅಲ್ಲಿ ತೋರಿಸಿದ್ರೆ ನಮ್ಮ ಪಕ್ಷದ ಸಾಮರ್ಥ್ಯ ಹೆಚ್ಚಾಗಿ ಬೆಳೀತದೆ. ಯಾಕೆಂದರೆ ನಾವು ಅಭ್ಯರ್ಥಿ ಆಗ್ತೀವಿ, ನಾಯಕರಾಗ್ತೀವಿ ಅಂದರೆ ನಿಮ್ಮಂಥವ್ರು ಇದ್ದರೆ ನಾವು ಆಗೋಕ್ಕಾಗೋದು. ನೀವುಗಳು ಇಲ್ಲಿ ಇಷ್ಟು ಜನ ಬಂದಿಲ್ಲ ಅಂದರೆ ನಾವು ಯಾರ ಜೊತೆಲಿ ಮಾತಾಡೋದು? ಹಂಗಾಗಿ ಜೊತೆಗೆ ಮತ್ತೊಂದು ವಿಷಯ ಏನಂದರೆ, ಈಗ ನಿಖಿಲ್ ಕುಮಾರಸ್ವಾಮಿಯವರೇ ಸಾರಥ್ಯ ವಹಿಸ್ಕೊಂಡಿರೋದ್ರಿಂದ ನಾವು ಈ ನಂಜನಗೂಡಿಗೆ ಬರಾಗ ಕನಿಷ್ಠ 5,000 ಜನ ಸೇರಿಸಿ ಇಡೀ ತಾಲೂಕಿನಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕೆಂದರೆ 10 ವರ್ಷದಿಂದ ಕೂಡ ನಾವು ಜನತಾದಳದ ಸರಿಯಾದ ಒಂದು ದೊಡ್ಡ ಸಮಾವೇಶಗಳು ನಡೆದಿಲ್ಲ. ಹಾಗಾಗಿ ನಿಖಿಲ್ ಕುಮಾರಸ್ವಾಮಿ ಅವರು ಯಾವತ್ತು ಮೈಸೂರು ಜಿಲ್ಲೆಗೆ ಇಟ್ಕೊತಾರೆ, ಪ್ರತಿ ಹಳ್ಳಿಲಿ ಜನನ ಕರ್ಕೊಬರೋಂಥ ವ್ಯವಸ್ಥೆಗಳನ್ನ ನಾವು ಯಾವ ಥರ ಕರ್ಕೊಬರ್ತೀವಿ ಅಂದರೆ ಬಸ್ಗಳು ಇರ್ಬೋದು, ಅವರು ಬೇರೆ ವ್ಯವಸ್ಥೆ ಇರ್ಬೋದು, ಎಲ್ಲ ಕೂಡ ನಮ್ಮ ಮಾಡಿ ನಮ್ಮ ಪಕ್ಷ ಸಂಘಟನೆ ಇದೆ ಅಂತ ನೀವೆಲ್ಲ ಸಹಕಾರ ಕೊಟ್ಟರೆ ಒಂದು 5,000 ಜನ ಸೇರಿಸಿ ಅಲ್ಲಿಂದ ಪ್ರಾರಂಭ ಮಾಡೋಣ ಅನ್ನೋ ಒಂದು ಅಭಿಪ್ರಾಯ.
ಸ್ಟೇಜ್ ಮೇಲೆ ಜಾಗ ಬೇಕು, ಲೀಡರ್ಶಿಪ್ ಬೇಕು, ಜನ ಕರ್ಕ ಬರಕ್ ದಮ್ಮಿಲ್ಲ ಯಾರ ಕೈಲೂ. ಟಿಕೆಟ್ ಬೇಕು, ಪಕ್ಷದಲ್ಲಿ ಒಳ್ಳೊಳ್ಳೆ ಬಟ್ಟೆ ಹಾಕೊಂಬಂದು ನಿಂತ್ಕೋಬೇಕು.
ಅಂಥದ್ದು ರಾಜಕೀಯ ಏನಕ್ಕೆ ಮಾಡಬೇಕು? ಈಗ ಶಿವಕುಮಾರ್ ಸ್ವಾಮಣ್ಣ ಹೇಳಿದ್ರು, ನನ್ನ ಜೊತೆ ನೀವು ಕೈ ಜೋಡಿಸ್ಬೇಕು ಅಂತ. ಶಿವಕುಮಾರ್ ಕೈನ 10 ವರ್ಷದಿಂದ ಯಾವತ್ತು ಬಿಟ್ಟಿದೀವಿ? ಪ್ರತಿ ಸರಿ ಅವರೇ ನಮ್ಮ ಕೈ ಬಿಟ್ಕೊ ಬಂದಿರೋದು, ನಾವು ಅವ್ರ ಕೈ ಬಿಟ್ಟಿಲ್ಲ ಯಾವತ್ತುವೆ. ಕುಮಾರಣ್ಣ ಬಂದಾಗಿಂದ ಹಿಡಿದು, ದೇವೇಗೌಡರು ಬಂದಾಗಿಂದ ಹಿಡಿದು, ಕೊನೆಯದಾಗಿ ಸೈಲೆನ್ಸ್ ಸೋರ್ಸ್ ನಡೆದಲ್ಲ ಅವತ್ತು ಸದಾ ಎಲ್ಲರನ್ನೂ ನಿಷ್ಠುರ ಮಾಡ್ಕೊಂಡು ಅವ್ರ ಹೆಸರು ಹೇಳಿದ್ ನಾವು. ಅವರು ಇನ್ನರಲ್ಲಿ ನಡೆದಿರೋದು ನಮ್ಮ ಹತ್ರ ಧೈರ್ಯವಾಗಿ ಹೇಳಲೇ ಇಲ್ಲ ಕೊನೆವರೆಗೂ. ನಾವು ಕೆಲಸ ಕಾರ್ಯ ಬಿಟ್ಬಿಟ್ಟು ಸುತ್ತಿ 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 ನಮ್ಮನೆ ನಾವು ಹಾಳು ಮಾಡ್ಕೊತಾ ಇದೀವಿ ವ್ಯರ್ಥ ವಸ್ತು, ವ್ಯರ್ಥವಾಗಿ ದುಡ್ಡು ಖರ್ಚು ಮಾಡ್ಕೊಂಡು ನಮ್ಮ ಸಂಪಾದನೆ ಬಿಟ್ಬಿಟ್ಟು. ನಮಗೆ ಪಕ್ಷದಿಂದ ಇವತ್ತವರೆಗೂ 10 ಪೈಸದ ಏನು ಲಾಭ ಅನ್ನೋದಂತೂ ಏನೂ ಆಗಿಲ್ಲ. ನಮ್ಮಿಂದ ಪಕ್ಷಕ್ಕಾಗೈತೆ, ಪಕ್ಷದಿಂದ ಇವತ್ತವರೆಗೂ ನಮ್ಗೆ ಏನೂ ಆಗಿಲ್ಲ. ಇಂಥದ್ದಾಗೈತೆ ಅಂತ ಹೇಳ್ರಿ. ಈಗ ನೀವೇ ಹೋದ್ ಸತಿ ಇದೊಂದು ಸತಿ ಏನಾರ ಮಾಡ್ಲಿ ಕುಮಾರಣ್ಣ ಹೇಳ್ಬಿಟ್ಟವ್ರೆ, ದರ್ಶನ್ ಅವ್ರಿಗೆ ಮಾಡ್ರಿ ಅಂದ್ರು. ನಮ್ಮ ಸ್ವಾಭಿಮಾನ ಬಿಟ್ಬಿಟ್ಟು ನಾವು ಎದುರಾಳಿಯವ್ರು ಸೋತಿರೋ ಜೊತೆ ಕೈ ಜೋಡಿಸ್ಬಿಟ್ಟು ಅವ್ರಿಗೆ ಬೂತ್ ಕೊಟ್ಬಿಟ್ಟು ದುಡಿದ್ವು. ನೀವೊಂದು 2 ಸತಿ ಲೆಟರ್ ಮಾಡಿದ್ರು, MLA letter ಹಾಕಿ ಕೊಟ್ರಿ, ಕೇಶವಮೂರ್ತಿಗೆ 2 ಸತಿ ಹೊಡೆದ್ರು, ನನ್ನ ನಾಮಿನಿ ಮಾಡ್ಬೇಕು ಅಂತ ಮಾಡಿದ್ರು ಅವರು. ಬರೀ ಬೇರೆ ಪಕ್ಷಕ್ಕೆ, ನಮ್ಮ ಪಕ್ಷದಲ್ಲಿದ್ದು ಬೇರೆ ಪಕ್ಷಕ್ಕೆ ದುಡಿಯೋಕ್ಕಾದ ಈ ಪಕ್ಷನ ಏನಕ್ಕೆ ಮುಂದುವರ್ಸ್ಕೊಂಡು ಹೋಗ್ಬೇಕು ನಂಜನಗೂಡಲ್ಲಿ? ನಾಳೆ ನಾನು ನಗರಸಭೆಗೆ ನಿಂತ್ಕೋಬೇಕು, ಯಾರ ಮುಖ ಇಟ್ಕೊಂಡು ಹೋಗ್ಬೇಕು? ನಾನು ನನ್ನ ಮುಖ ಫೇಸ್ ಮಾಡ್ಕೊಂಡೆ ಹೋಗ್ಬೇಕು. ಅಲ್ಲಿ ಪಕ್ಷದ ಏನೂ ಇಲ್ಲ ಈಗ. ಅಲ್ಲಿ ಯಾರ ಫೋಟೋ ಉಟ್ಕೊಂಡು ಇಟ್ಕೊಂಡು ಹೋಗ್ಬಿಟ್ಟು ನಾನು ಓಟ್ ಕೇಳಬೇಕು? ಖಾಲಿದವ್ರು ಯಾರು ಇಟ್ಕೊಂಡು ಹೋಗಿ ಕೇಳ್ತಾರೆ? ಬಾಬಣ್ಣ ಯಾರು ಇಟ್ಕೊಂಡು ಹೋಗಿ ಕೇಳ್ತಾರಣ್ಣ? ನೀವು ಕೈ ಜೋಡಿಸಿಲ್ಲ ಕೈ ಜೋಡಿಸಿಲ್ಲ ಅಂದ್ರೆ ನೀವು ಬನ್ರಿ ಮಾಡ್ರಿ ಸುತ್ರಿ ಹಳ್ಳಿನ. ನೀವು ಸುತ್ತದೇನೆ ಕೈ ಜೋಡಿಸಿ ಕೈ ಜೋಡಿಸಿ ಅಂದ್ರೆ ಯಾರಿಗೆ ಜೋಡಿಸೋದು? ಈಗ ನಾವು ವಾರ್ಡ್ಗೆ ಹೋದ್ರೆ ಕುಮಾರಣ್ಣ ನೋಡ್ಕೊ ಬರ್ತಾರಣ್ಣ, ನನ್ ನೋಡ್ಕೊಂಡೇ ಬರೋದು, ಬೇರೆಯವ್ರು ಯಾರು ನೋಡ್ಕೊ ಬರೋಲ್ಲ. ಖಾಲಿದ ವಾರ್ಡ್ಗೆ ಹೋದ್ರೆ ಖಾಲಿದವ್ರು ನೋಡ್ಕೊಂಡೇ ಬರೋದು, ಕುಮಾರಣ್ಣ ನೋಡ್ಕೊಂಡು ಯಾರು ಬರೋಲ್ಲ. ನಿಮ್ಮ ವೈಯಕ್ತಿಕವಾಗಿ ನಿಮ್ ಕರೆದು ಇವತ್ತಿಗೂ ನೀವು ಕರೆದಿರೋದಕ್ಕೆ ನಿಮ್ಮನ್ನ ನೋಡ್ಕೊಂಡೇ ನಾವು ಬರೋದು. ಕುಮಾರಣ್ಣ ಫೋನ್ ಮಾಡ್ಬಿಟ್ಟು ರಾತ್ರಿ ನಮಗೆ ಬಾ ಬೆಳಗ್ಗೆ ಮೀಟಿಂಗ್ ಅಂತಾರ. ಫಸ್ಟು ನಮ್ಗಳ ಸಲಹೆ ಕೇಳೋದ್ಬಿಟ್ಟು ನಿಮ್ಗಳಿರೋ ಕೊರತೆಗಳನ್ನ ನೀವು ಸರಿ ಮಾಡ್ಕೊಳ್ಳಿ ಮೊದಲು. ಪಕ್ಷ ಸಂಘಟನೆ ಮಾಡ್ಬೇಕು, ಹಳ್ಳಳ್ಳಿ ಸುತ್ತದೇನೆ. ನೀವು ಮೀಟಿಂಗಿಗೆ ಬಂದಿಲ್ಲ ಮೀಟಿಂಗ್ ಬಂದಿಲ್ಲ, ಯಾರು ಬರ್ತಾರೆ? ಏನಕ್ಕೆ ಬರ್ಬೇಕು ಅಣ್ಣ ಕೆಲಸ ಕಾರ್ಯ ಬಿಟ್ಟು? ಇವತ್ತು ಇಷ್ಟೇ ನಡೆಯೋದು ಅಂತ ಗೊತ್ತು, ಏನಕ್ಕೆ ಬರ್ತಾರೆ ಅವ್ರು ಕೆಲಸ ಕಾರ್ಯ ಬಿಟ್ಬಿಟ್ಟು, ಅವ್ರ ಸಂಪಾದನೆ ಬಿಟ್ಬಿಟ್ಟು? ನಾಳೆ ದಿನ ನಾನು ಟಿಕೆಟ್ ತಗೋಬೇಕು, ಅಧಿಕಾರ ತಗೋಬೇಕು, ಅಲ್ಲಿ ನಾನು ನಾಳೆ ಗೆಲ್ಲಬೇಕು ಅಂತಂದ್ರೆ ಅಟ್ಲೀಸ್ಟ್ ಪಕ್ಷ ಒಂದು ಈಗ ಹೋದ್ ಚುನಾವಣೆಯಲ್ಲಿ 2018 ಚುನಾವಣೆಯಲ್ಲಿ 25,000 ಓಟ್ ತಗೊಂಡು 15,000 ಓಟ್ ತಗೊಂಡಿದ್ದೀವಿ. ಆ ಓಟು ಇಲ್ಲಿ ಕಾಣಿಸ್ತಾ ಇಲ್ವಲ್ಲ ಇವತ್ತು? ಎಲ್ಲೋಯ್ತು ಓಟು? ಯಾಕೋಯ್ತು? 3 ತಿಂಗಳು 6 ತಿಂಗಳು ಒಂದೊಂದು ಮೀಟಿಂಗ್ ಮಾಡ್ತೀವಿ, ಅದೇ ಮಾತು ಅದೇ ಡೈಲಾಗು, ಮತ್ತು ಹೋಗು ಅದೇ ರಾಮಾಯಣ. ನಿರ್ಧಾರ ತಗೊಂಡು ಅಣ್ಣ ಒಂದೇ ನಿರ್ಧಾರ ಮಾಡಿ ಉಳಿಸ್ಕೋಬೇಕು ಅನ್ನೋದಾಗಿದ್ರೆ ದಿನ ಬರ್ಲಿ ದಿನ ಬನ್ನಿ ಅಂತ ನಾವು ಹೇಳಲ್ಲ, ಅವರು ಕೆಲಸ ಕಾರ್ಯ ಇರುತ್ತೆ. ವಾರಕ್ಕೊಂದ್ಸತಿನಾರ ಬನ್ನಿ, ಒಂದೊಂದ್ ಕಡೆ ಒಂದೊಂದು ಪಂಚಾಯತಿಗೆ ಒಂದೊಂದ್ಸತಿ ಹೋಗವ, ನಮಗೂ ಖುಷಿ ಇರ್ತದೆ ಬರಕ್ಕೆ. ಹೋಗ್ಬಿಟ್ಟು ಒಂದೊಂದ್ಸತಿ ಮಾತಾಡ್ಕೊಂಡು ಅವ್ರ ಕುಂದು ಕೊರತೆ ಏನು ಕಾರ್ಯಕರ್ತರು ಸತ್ತೋಗಿರೋರ್ನ ಮತ್ತೆ ನೀರು ಕೊಟ್ಟು ಬದುಕಿಸಿ ಕರ್ಕೊಬರವ ಮನೆಯಿಂದ ಹೊರಗಡೆಗೆ. ನೀವು ಅದನ್ನೇ ಮಾಡ್ದೇನೆ ಇಲ್ಲಿ ಹಳ್ಳಿ ಯಾವ ಹಳ್ಳಿಗೂ ಹೋಗದೆ ಯಾವ ಹಳ್ಳಿಗೂ ಹೋಗದೆ ಇಲ್ಲಿ ಕುತ್ಕೊಂಡು ನಾವು ಮೀಟಿಂಗ್ ಮಾಡಿದ್ರೆ ಪೇಪರಲ್ಲಿ ಬರ್ತದೆ. ಆ ಪೇಪರ್ ನೋಡೋದು ಕಮ್ಮಿ ಮಾಡ್ಬಿಟ್ಟವ್ರು ಇವಾಗ ಜನ ನಮ್ಮ ಪಕ್ಷದ್ದು ಅಂದ್ರೆ ನೋಡ್ತಾರೆ, ನಾಳೆ ಸುಮ್ಮನೆ ಆಯ್ತಾರೆ. ಇವ್ರು ಏನ್ 4-5 ಜನ ಸೇರ್ಕೊಂಡು ಮಾಡ್ಕೋತಾರೆ, ಇನ್ನೇನಕ್ಕೆ ನರಸಿಂಹಸ್ವಾಮಣ್ಣ ಮನೇಲಿ ಇರ್ತಾರೆ, ನರಸಿಂಹಸ್ವಾಮಣ್ಣ ಇರೋವರೆಗೂ ಪಕ್ಷ ಇರ್ತದೆ, ಆಮೇಲೆ ಮುಗೀತು.
ಕೌನ್ಸಿಲರ್ ಆಗಬೇಕು ಅಂತ ಯಾರು ಇಷ್ಟ ಇರೋರು ಜೊತೆಲಿ ಚೆನ್ನಾಗಿ ಕರ್ಕೊಬರ್ಬೇಕು.
ಕಾಂಗ್ರೆಸ್ ಅಲ್ಲಿ ಅವರೇ ಕೌನ್ಸಿಲರ್ ಬಂದು ಡಿಸೈಡ್ ಆಗೈತೆ.
ಹೌದು ಹೌದು
ಬಿಜೆಪಿ ಯಾರು ಬಂದ್ರು ಡಿಸೈಡ್ ಆಗೈತೆ.
ಹೌದು ಹೌದು.
102 ಅವ್ರು ಫೈಟ್ ಇರ್ತಾರೆ. ನಮ್ಮ ಪಕ್ಷದಲ್ಲಿ 102 ಫೈಟ್ ಇಲ್ಲ ಅಂದ್ರೆ ಸ್ವಂತ ಒಬ್ಬನಾರ ನಾನು ಇಂಥ ಕಾನ್ಸ್ಟಿಟ್ಯೂನ್ಸಿ ನಿಂತ್ಕೋಬೇಕು ಅನ್ನೋ ಜೊತೆಲಿ ಒಂದು ಕ್ಷೇತ್ರ ಇಟ್ಕೊಂಡು ಅವ್ನು ಲೀಡರ್ ಆಗ್ಬೇಕು.
ಅದನ್ನೇ ನಾನು ಹೇಳ್ತಿರೋದು ಅಣ್ಣ.
ಲೀಡರ್ ನಾವು ಮಾಡೋಕ್ಕಾಗಲ್ಲ, ನೀವು ಮಾಡ್ಬೇಕು.
ಫಸ್ಟ್ ಏನ್ ಗೊತ್ತಾ, ಅದನ್ನೇ ನಾನು ಫಸ್ಟ್ ಹೇಳಿದ ಮಾತು ನಿಮ್ಗೆ ಅದು.
ಏನ್ ಅಧ್ಯಕ್ಷರೇ?
ಶೋ ಮ್ಯಾನ್ಗಳನ್ನ ದೂರ ಇಡಿ ಫಸ್ಟ್ ಪಕ್ಷದಿಂದ.
ಈಗ ಸರ್ಕಾರ ಇದ್ದು, MLA ಇದ್ದು, MP ಇದ್ದು ಕೂಡ ಎಲ್ಲ ನಾವು ಬಾಚ್ಕೋತೀವಿ ಅಂತಂದ್ರೆ ಯಾರಿಂದನೂ ಸಾಧ್ಯ ಆಗಲ್ಲ.
ಹೇಳಿ ಹೇಳಿ.
ಅದಕ್ಕೆ ಆದಂಥ ವ್ಯವಸ್ಥೆ ಇದ್ದೇ ಇರ್ತದೆ.
ಹಾಂ, ಹೋಗಿ
ಅದರಿಂದ BJPನೂ ಬರುತ್ತೆ, ನಾವು ಗೆಲ್ತೀವಿ, ಕಾಂಗ್ರೆಸ್ಸು ಗೆಲ್ಲುತ್ತೆ. ಒಂದು ಸಾಲಿಟಾಗಿ ಬಹುಶಃ 83ರಲ್ಲಿ ನಾವು 19ರಲ್ಲಿ 13 ಸೀಟ್ ಗೆದ್ದಿದ್ದವರು ನಾವೇ ಮೆಜಾರಿಟಿ ಅವಾಗ ಗೆದ್ದಿದ್ದೀವಿ.
ಅರ್ಧ ಗಂಟೆ ಮಾಡ್ಕೊಳ್ಳೋಣ ಮೀಟಿಂಗ್.
ಆಗ ಆರ್ ಶಂಕರ್ ಅಧ್ಯಕ್ಷ ಆಗಿದ್ದರು 83ರಲ್ಲಿ. ಆವಾಗ 19 ಸೀಟ್ ಇತ್ತು ಆಗ. ಈಗ ಆದರೆ ಎಲ್ಲ ಹೋದ ಸಾರಿ ಈಗ ಹರ್ಷವರ್ಧನ್ ಇದ್ದರು, ಸರ್ಕಾರನೂ ಇತ್ತು, ಈಗೆಲ್ಲ ಅವರೇ ಇದ್ಬಿಟ್ರು 15 ಸೀಟ್ ಗೆದ್ದರು. ಹಾಗೆ ಒಂದೇ ಸಾರಿ ಎಲ್ಲರೂ ದೋಚ್ಕೊಳ್ಳೋಕೆ ಯಾರಿಗೇನು ಸಾಧ್ಯ ಅಲ್ಲ. ಅವ್ರಿಗೆ ಯಾರಾದ್ರೂ ಶಕ್ತಿನೂ ಇರುತ್ತೆ, ಪಕ್ಷದ ಒಂದು ವರ್ಚಸ್ಸು ಇರುತ್ತೆ ಅಲ್ಲಿ. ಅವ್ರಿಗೆ ವೈಯಕ್ತಿಕವಾದಂಥ ಈ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ವೈಯಕ್ತಿಕ ವರ್ಚಸ್ಸು ಭಾಳ ಕೌಂಟ್ ಆಗುತ್ತೆ ಅದು. ಯಾಕೆಂದರೆ ಅದರಿಂದ ಯಾರು ಏನು ನಾವು ಶಕ್ತಿ ಇದ್ದು ಕೆಲಸ ಮಾಡಿ ಜನಗಳ ಮನಸ್ಸಲ್ಲಿರೋಂಥವ್ರು ಗೆಲ್ಲೋಕ್ಕೆ ಸುಲಭ ಆಗ್ತದೆ. ಅವ್ರೇನು ಪಕ್ಷ ಯಾವ್ದು ರೂಲಿಂಗ್ ಪಾರ್ಟಿ ಇದ್ಬಿಟ್ಟ ತಕ್ಷಣ ಎಲ್ಲ ಗೆದ್ಬಿಡ್ತಾರೆ, 29 31 ಸೀಟು ಗೆದ್ಬಿಡ್ತಾರೆ ಅಂತ ಹೇಳೋಕ್ಕೆ ಆಗಲ್ಲ, ಅದೆಲ್ಲ ಸಾಧ್ಯ ಆಗಲ್ಲ. ಆ ಥರ ಆಗಿಲ್ಲ ಹಿಸ್ಟ್ರಿಲಿ. ಆದ್ರಿಂದ ಯಾರು ಧೃತಿಗೆಡೋದು ಬೇಡ. ಈಗ ಅಲ್ಲೇ ಈಗ ಶಿವಕುಮಾರ್ ಹೇಳಿದ್ರು ಹಿಂದೆ 2 ಬಾರಿ, ಈಗ ಕೇಶವಮೂರ್ತಿನ ನಾವು ಜಯಕುಮಾರ್ ಹೋದ್ಮೇಲೆ ಜಯಕುಮಾರ್ 3 ಬಾರಿ ಇಲ್ಲಿ ಅಧ್ಯಕ್ಷ MLA ಆಗಿ, ಶಾಸಕರಾಗಿ, ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಆಗ 3 ಬಾರಿ ಇಲ್ಲಿ ಗೆದ್ದಿದ್ದು ಜನತಾದಳ. ಆದ್ರೆ ಅದಾದ್ಮೇಲೆ ಕೇಶವಮೂರ್ತಿಗೆ ನಾವು ಜವಾಬ್ದಾರಿ ಕೊಟ್ಟು, ಏಕೆಂದ್ರೆ ಇದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಆದ್ರಿಂದ ಆಮೇಲೆ ಕೇಶವಮೂರ್ತಿ ಯಾರು ಬಂದು ನಮ್ಮ SC ವಿಭಾಗದವರು ಬಂದು ಇಲ್ಲಿ ಲೀಡರ್ಶಿಪ್ ತಗೋಬೇಕಾಗಿತ್ತು. ಆದ್ರೆ ಆ ಸಂದರ್ಭದಲ್ಲಿ ಏನಾಯ್ತು, ಕೇಶವಮೂರ್ತಿನೇ ಸೂಕ್ತ ಅಂದ್ಬಿಟ್ಟು ಅವ್ರಿಗೆ 2 ಬಾರಿ ನಾವು ಬಿ ಫಾರಂ ಕೊಟ್ಟು, ಆದ್ರೆ ಕಳೆದ ಬಾರಿ ಫಸ್ಟ್ ಮೊದಲನೇ ಬಾರಿ 2008ರಲ್ಲಿ ಸ್ವಲ್ಪ ಸುಮಾರು ಒಂದು 25,000 26,000 ಓಟ್ ತಗೊಂಡು, ನೆಕ್ಸ್ಟ್ ಇನ್ನೂ ಸ್ವಲ್ಪ ಜಾಸ್ತಿ ತಗೊಂಡು ಗೆಲ್ಲುವಂತ ಹತ್ರಕ್ಕೆ ಬಂದರು. ಆದ್ರೆ ಏನು ಕಾರಣಾಂತರದಿಂದ ಅವರು 2013ರಲ್ಲಿ ಬಹುಶಃ ಧ್ರುವನಾರಾಯಣ ಒತ್ತಡಕ್ಕೋ ಏನೋ ಗೊತ್ತಿಲ್ಲ, ಅವರು ಬೇರೆ ಪಕ್ಷಕ್ಕೆ ಹೋದ್ಮೇಲೆ ನಮ್ಮ ಪಕ್ಷಕ್ಕೆ ಸ್ವಲ್ಪ ಹಿನ್ನಡೆ ಆಯಿತು. ಯಾಕೆಂದ್ರೆ ನಮ್ಮ ಕಾರ್ಯಕರ್ತರಿದ್ದವರೆಲ್ಲರೂ ಕೂಡ ಕೇಶವಮೂರ್ತಿ ಜೊತೆಲೇ ಅವರು ಅಲ್ಲಿಗೆ ಹೊರಟ್ಬಿಟ್ರು. ಅದರಿಂದ ಆರ್ಗನೈಸ್ ಮಾಡೋಕ್ಕೆ ಇಲ್ಲಿ ಯಾರು ಜವಾಬ್ದಾರಿ ತಗೊಳಕ್ಕಾಗಲಿಲ್ಲ. ಆಮೇಲೆ ಆ ಸಾರಿ ಏನಾಯಿತು, ಕೇಶವಮೂರ್ತಿಗೂ ನಾವು ಟಿಕೆಟ್ ಕ್ಯಾಂಡಿಡೇಟ್ ಹಾಕೋಕ್ಕಾಗಲಿಲ್ಲ. ಯಾಕೆಂದ್ರೆ ಅವರು ನಮ್ಮ ಪಕ್ಷದಲ್ಲಿ 30 ವರ್ಷ ದುಡ್ದಿದ್ರು, ಸುಮ್ಮನೆ ಬೇಡ ಯಾತಕ್ಕೆ ಅವ್ರಿಗೆ ಬಿಟ್ಬಿಡೋಣ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟ. ಕ್ಯಾಂಡಿಡೇಟ್ ಸರಿಯಾದ ಕ್ಯಾಂಡಿಡೇಟು ಇರಲಿಲ್ಲ ಆಗ. ಅದೊಂದು ಸಾರಿ ಇದಾಯಿತು. ಪುನಃ ಧ್ರುವನಾರಾಯಣ್ ಬಂದಾಗ್ಲೂ ನಾವು ಆ ಥರ ಆಯಿತು. ಇನ್ನೊಂದು ಸಾರಿಗೆ ನಾವು ದಯಾನಂದ್ಗೆ ಸೀಟ್ ಕೊಟ್ಟು ಅವರು ನಿಂತ್ಕೊಂಡ್ರು. ನಿಂತ್ಕೊಂಡ ಮೇಲೆ ಅವರು ಕ್ಯಾಂಡಿಡೇಟ್ ಆಗಿ ಸೋತಂತವರು ಪಕ್ಷದ ಸಂಘಟನೆಗೆ ತೊಡಗಿಸ್ಕೊಳ್ತೇನೆ ಅಂತ ತಿಳ್ಕೊಂಡಿದ್ದು. ಆದರೆ ಪಕ್ಷ ಸಂಘಟನೆಗೆ ತೊಡಗಿಸ್ಕೊಳ್ಳಿಲ್ಲ. ಅವರು ಕೂಡ ಬೇರೆ ಪಕ್ಷ ಪುನಃ ಗೆದ್ದ ಸೋತಾದ್ಮೇಲೆ ಬೇರೆ ಪಕ್ಷಕ್ಕೆ ಹೊರಟೋದ್ರು. ಈ ಥರ ಎಲ್ಲ ಆದ್ರಿಂದ ಅವಾಗ ನಾವು ಯಾರು ಕ್ಯಾಂಡಿಡೇಟ್ ಆಗಬೇಕಾದವನು ಗಟ್ಟಿಯಾಗಿ ನಿಂತ್ಕೊಂಡು ಪಕ್ಷದ ಸಂಘಟನೆಗೆ ತೊಡಗಿಸ್ಕೊಂಡಿದ್ರೆ ಪಕ್ಷ ನಮಗೆ ಅಷ್ಟೊಂದು ಹಿನ್ನಡೆ ಆಗ್ತಾ ಇರಲಿಲ್ಲ.
ಇದು ಕೆಲವು ಕಾರಣಗಳಿಂದ ಆಗಿದೆ. ನೀವು ಹೇಳೋದು ನಾನು ಸುಳ್ಳು ಅಂತ ಹೇಳಲ್ಲ, ಅದು ಸತ್ಯನೂ ಇದೆ. ಆದ್ರಿಂದ ಈಗ ನೆಕ್ಸ್ಟು ಏನು ಈಗ ಹಂಗೆ ಇರಲ್ಲ. ಈಗ ಒಂದ್ಸಾರಿ ಮಾರಿ ಹೊಡಿತು ಅಂದ ತಕ್ಷಣ ಜಮೀನ ಉಳೋದು ನಾಟಿ ಮಾಡೋದು ಬಿಟ್ಬಿಡೋಕ್ಕಾಗಲ್ಲ. ಈಗ ನಾವು ಉಳ್ಬೇಕು, ತಿರ್ಗಾ ನಾವು ಪ್ರಯತ್ನ ಮಾಡಲೇಬೇಕು. ಅದರಿಂದ ಇನ್ನು ಮುಂದೆ ಈಗ ಜೊತೆ ಈಗ ಕುಮಾರಣ್ಣವರು ಇದ್ದಾರೆ, ಮತ್ತೆ ದೇವೇಗೌಡರು ಇದ್ದಾರೆ, ಮತ್ತೆ ನಿಖಿಲ್ ಕುಮಾರಸ್ವಾಮಿಗೆ ಈಗ ಪಕ್ಷದ ಒಂದು ಸಂಘಟನೆಗೆ ನೇತೃತ್ವವನ್ನು ವಹಿಸಿದ್ದಾರೆ. ಈಗ ಅವರು ಡಿಜಿಟಲ್ ಅನ್ನ ಈಗ ಮಾಡಿದ್ದಾರೆ. ಈಗ ಸಂಘಟನೆಗೆ ಬಹಳ ಅವರು ಈ 45 ದಿನ ಇವತ್ತು ತುಮಕೂರಿಂದ ಸ್ಟಾರ್ಟ್ ಮಾಡಿ ಸುಮಾರು 40-50 ಕ್ಷೇತ್ರಗಳಿಗೆ ಈಗ ಟೂರ್ ಮಾಡ್ತಾ ಸಂಘಟನೆ ಮಾಡ್ತಾ ಇದ್ದಾರೆ, ಡಿಜಿಟಲ್ ಸದಸ್ಯತ್ವವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಆದಷ್ಟು ನಮ್ಮ ಇದ್ರಲ್ಲೂ ಒಂದು 25,000 50,000ದಷ್ಟು ಡಿಜಿಟಲ್ ಒಂದು ನಮ್ಮ ಮೆಂಬರ್ಶಿಪ್ನ ಮಾಡೋದ್ರ ಮುಖಾಂತರ ನಾವು ಪಕ್ಷನ ಬಲವರ್ಧನೆ ಮಾಡೋಣ. ಆಗ ಎಲ್ಲ ಬಲವರ್ಧನೆ ಆದರೆ ಯಾರು ಬೇಕಾದ್ರೂ ನಿಂತ್ಕೊಂಡು ಫೇಸ್ ಮಾಡುವಂಥ ಶಕ್ತಿ ಬರ್ತದೆ. ಅದಕ್ಕೆ ಕೆಲವು ಸಾರಿ ನೀವು ನಗರಸಭೆ ಚುನಾವಣೆ ಗೆಲ್ಲನ್ನ ಹೇಳಂತೇಳಿ ಹೇಳಲೇಬೇಡಿ. ಅದಕ್ಕೆ ಅವಕಾಶಗಳು ಇದ್ದೇ ಇರುತ್ತೆ, ಜನಗಳ ಅಭಿಪ್ರಾಯಗಳು ಬದಲಾವಣೆ ಆಗ್ತಾನೆ ಇರುತ್ತೆ, ಒಂದೇ ಅಭಿಪ್ರಾಯ ಯಾವಾಗಲೂ ಇರಲ್ಲ. ನಾವು ಚುನಾವಣೆಗಳಲ್ಲಿ ಗೆಲ್ಲೋದು ಸೋಲೋದು ಭಾಳ ನೋಡಿದೀವಿ. ಎಷ್ಟೋ ಜನ ಸೋಲ್ತೀವಿ ಅಂದ್ರೆ ಗೆದ್ದಿದ್ದಾರೆ, ಗೆದ್ದೀವಿ ಅಂತ ಗೆಲ್ತೀವಿ ಅಂತ ಸೋತಿದ್ದಾರೆ. ಅದರಿಂದ ಯಾವುದೂ ನೀವು ಅಷ್ಟೊಂದು ತಲೆ ಕೆಡಿಸ್ಕೊಳ್ಬೇಡಿ. ನಾವು ಜನಗಳ ಹತ್ರ ನಾವು ಇರಬೇಕು, ಜನಗಳ ಜೊತೆಲಿ ಇರಬೇಕು. ಇದ್ರೆ ಯಾವತ್ತು ಬೇಕಾದ್ರೂ ಚುನಾವಣೆನ ಫೇಸ್ ಮಾಡ್ಬೋದು. ಅದರಿಂದ ನೀವು ಅದು ಧೃತಿಗೆಡಬೇಡಿ. ಈಗ ನಾವೇನಾದ್ರು ಹೊಂದಾಣಿಕೆ ಆಗ್ಬೇಕಾ ಇಲ್ಲ ಬೇಡವಾ, ಅದನ್ನ ನಾವು ವರಿಷ್ಠರ ಜೊತೆ ಕೂತ್ಕೊಂಡು ತೀರ್ಮಾನ ಮಾಡಿ ಯಾವ ರೀತಿ ಮಾಡಬೇಕು, ಆಮೇಲೆ ಎಷ್ಟು ವಾರ್ಡ್ನ ನಾವು ಕೇಳಬೇಕು, ಎಷ್ಟು ವಾರ್ಡ್ನ ತಗೊಳ್ಬೇಕು, ಯಾವ್ಯಾವ ವಾರ್ಡ್ ತಗೋಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ನಾವು ಏನಾದ್ರು ನಿಮ್ಮ ಕೈಲಾದ ಸಹಾಯ, ನಮ್ಗೆ ಗೆಲ್ಲುವಂಥದ್ದಕ್ಕೆ ಏನು ಬೇಕು ಸಹಾಯ ನಾವು ಕೈಲಾದ ಮಟ್ಟಿಗೆ ಮಾಡೋಣ. ಅದನ್ನು ಸ್ವಲ್ಪ ಅಲ್ಲಿ ನಾವು ಇಲ್ಲಿ ಬಹಿರಂಗ ಚರ್ಚೆ ಏನು ಬೇಡ. ಅದು ಬಂದು ನಾವು ನೀವು ಪ್ರೈವೇಟಾಗಿ ಬಂದು ಮಾತಾಡಿದ್ರೆ ನನ್ನ ಕೈಲಾದ ಏನು ಸಹಾಯ ಮಾಡ್ಬೋದು, ನಿಮ್ಗೆ ಗೈಡ್ ಮಾಡ್ಬೋದು. ಯಾಕೆಂದರೆ ನೀವೆಲ್ಲ ಯುವಕರು ಇದ್ದೀರಿ, ನಮಗೆ ಈಗ ಶಕ್ತಿ ಕಮ್ಮಿ ಆಗ್ತದೆ. ಇನ್ನೊಂದು ಎಲೆಕ್ಷನ್ ನಾವು ಮಾಡ್ಬೋದು, ಏನೋ ಓಡಾಡ್ಬೋದು ಅಷ್ಟೇ, ಆಮೇಲೆ ಇನ್ನು ನಮ್ಮ ಕೈಲಿ ಆಗಲ್ಲ. ಅದರಿಂದ ಮುಂದಿನ ಈ ಚುನಾವಣೆ ಬರೋದನ್ನ ಇಟ್ಕೊಂಡು ನಾವು ಗಣನೆಯಲ್ಲಿ ಇಟ್ಕೊಂಡು ಅದನ್ನ ಏನು ಬೇಕೋ ಅದಕ್ಕೆ ಪ್ರಯತ್ನ ಮಾಡೋಣ. ನಿಮ್ಗೆ ಯಾರ್ಯಾರ ಶಕ್ತಿ ತುಂಬಬೇಕೋ ನಮ್ಮ ಕೈಲಾದ ಮಟ್ಟಿಗೆ ಶಕ್ತಿ ತುಂಬೋಣ. ಅದಕ್ಕೆ ಈಗ ನೇತೃತ್ವ ವಹಿಸ್ಕೊಂಡು ನಾವು ಮುಂದೆ ಪಕ್ಷ ಕಟ್ತೀನಿ ಅಂತೇಳಿ ಸಂಘಟನೆ ಮಾಡ್ತೀನಿ ಅಂತೇಳಿ ಶಿವಕುಮಾರ್ ಸ್ವಾಮಿ ಬಂದಿದ್ದಾರೆ. ಅದಕ್ಕೇನು ಬೇಕು ನಾವು ಸಹಕಾರ ಕೊಟ್ಕೊಂಡು ಪಕ್ಷ ಸಂಘಟನೆಗೆ ನಾವು ಕೆಲಸ ಒತ್ತು ಕೊಡೋಣ. ಮತ್ತು ಈಗ ಮೆಂಬರ್ಶಿಪ್ಪು, ಡಿಜಿಟಲ್ ಮೆಂಬರ್ಶಿಪ್ಪು ಅದಕ್ಕೆ ಒಂದು ನಂಬರ್ ಇದೆ, ಅದು ಶಿವಕುಮಾರ್ ಅವ್ರಿಗೆಲ್ಲ ಎಲ್ಲ ಗೊತ್ತಿದೆ ಕೆಲವ್ರಿಗೆ. ಅದನ್ನ ನಂಬರ್ ತೀಸ್ಕೊಂಡು ಅದಕ್ಕೆಲ್ಲ ಮೆಂಬರ್ಶಿಪ್ ಮಾಡೋಣ, ಡಿಜಿಟಲಿಂದ ಮಾಡ್ಬೋದು. ಅದರಿಂದ ಮೆಂಬರ್ಶಿಪ್ ಆಗಿ ಮುಂದೆ ನಾವು ಒಂದು ಟೀಮ್ ಮಾಡಿ ಎಲ್ಲ ತಾಲೂಕು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಹೋಗಿ ಅಲ್ಲಿ ಈಗ ಡಿಜಿಟಲ್ ಮೆಂಬರ್ಗಳನ್ನ ಮಾಡಿಬಿಟ್ಟು ನಾವು ಮೆಂಬರ್ಶಿಪ್ ಮಾಡಿ ಪಕ್ಷದ ಆದಷ್ಟು ಸಂಘಟನೆ ಮಾಡೋದಕ್ಕೆ ಒತ್ತು ಕೊಡೋಣ. ಮತ್ತು TPZP ಬರ್ತದೆ, ಅದರಲ್ಲಿ ನಾವು ಏನು ಹೊಂದಾಣಿಕೆ ಆಗ್ತೀವೋ ಇಲ್ಲ ಇದಾಗ ಒಂದು ಡೈರೆಕ್ಟಾಗಿ ನಾವು ಎಲೆಕ್ಷನ್ ಚುನಾವಣೆ ಫೇಸ್ ಮಾಡೋದ ಅದ್ರ ತೀರ್ಮಾನ ವರಿಷ್ಠರು ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ. ಆದರೆ ನಾವು ಯಾವ ಸೀಟ್ನ ಬಿಡಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆನ ಚಿಂತನೆ ಮಾಡಿ ಹೆಂಗೋ ತಾಲೂಕು ಜಿಲ್ಲಾಧ್ಯಕ್ಷ ಇರ್ತಾರೆ, ಏನು ನೋಡೋಣ, ಅದ್ರ ಕೂತ್ಕೊಂಡು ಚರ್ಚೆ ಮಾಡಿ ನಿಮ್ಗೆ ಅಭಿಪ್ರಾಯನೂ ಕಲೆಕ್ಟ್ ಮಾಡಿ ಯಾವ್ದು ಬಿಡಿಸ್ಕೊಂಡ್ರೆ ಸರಿ. ಈಗ ಚುನಾವಣೆ ನಗರಸಭೆ ಬರ್ಬೋದು, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಯಾವ್ದು ನಮ್ಗೆ ಕೊಡ್ತಾರೆ ಅದನ್ನು ಚುನಾವಣೆ ನಮ್ಗೆ ಯಾವುದು ಅವಶ್ಯಕತೆ ಇದೆ ಅಂಥದನ್ನ ಬೇಡಿಕೆ ಇಟ್ಟು ಅದನ್ನು ನಾವು ಎರಡನೇ ಸಾರಿ ಎರಡನೇ ಚಾನ್ಸ್ ಬಂದಿದ್ದೀವಲ್ಲ, ಎರಡನೇ ಲೈನ್ ಬಂದಿದ್ದೀವಲ್ಲ ಅಂಥದನ್ನ ನೋಡಿ ನಾವು ತಗೊಂಡು ನಾವು ಮುಂದೆ ಚುನಾವಣೆಯನ್ನು ಎದುರಿಸೋಣ. ಯಾರು ಧೃತಿಗೆಡಬೇಕಾಗಿಲ್ಲ. ಅದಕ್ಕೆ.